ಇದೀವಿ. ಇಡಗುಂಜಿ ಮಹಾಗಣಪತಿ ಮದುವೆ ಕೂಡ ನಡೀತಾ ಇದೆ.
Welcome to Kudremukh National Park.
Hello ಸ್ನೇಹಿತರೆ, welcome back to my channel. ನಾವೆಲ್ಲರೂ ಟ್ರಿಪ್ ಹೊರಟಿದೀವಿ. ಹೊರನಾಡು ಶೃಂಗೇರಿಗೆ ಹೊರಟಿರುವಂತದ್ದು. ನಮ್ಮೂರಿಂದ ಹೊರನಾಡಿಗೆ ಹೋಗ್ಬೇಕಂತಂದ್ರೆ 5 ಗಂಟೆಗಳ ಕಾಲ ಜರ್ನಿ ಮಾಡ್ಲೇಬೇಕು. ಲಾಸ್ಟ್ ಟೈಮ್ ಕೂಡ ನಾವು ಎಲ್ಲರೂ ಸೇರಿ ಮಂತ್ರಾಲಯ ಹೋಗಿದ್ವಿ ಅಲ್ವಾ? ಬಾವ ಅವರು, ನಾವು, ಹಾಗೇನೆ ಮಂಜಣ್ಣ ಅವರ ಫ್ಯಾಮಿಲಿ, ಇಷ್ಟು ಜನ ಸೇರ್ಬಿಟ್ಟು ಟ್ರಿಪ್ ಹೋಗಿದ್ವಿ ಅಲ್ವಾ? ಈ ಬಾರಿನೂ ಇಷ್ಟೇ ಜನ ಸೇರ್ಕೊಂಡು ಹೋಗ್ತಾ ಇದೀವಿ. ಇಡಗುಂಜಿ ಮಹಾಗಣಪತಿ ಕೊಮಾನಲ್ಲಿ ಒಂದು ಗಣಪತಿ ಇಟ್ಟಿದಾರಲ್ವಾ ದೇವರನ್ನ, ಅಲ್ಲಿ ಕೈ ಮುಗ್ದು ದೇವರಿಗೆ ಕಾಣಿಕೆ ಹಾಕ್ಬಿಟ್ಟು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಾವು ಮನೆ ಬಿಟ್ಟಾಗ ಗಂಟೆ ಸುಮಾರು 8 ಆಗಿತ್ತು. ಮುರುಡೇಶ್ವರದಲ್ಲಿ ಗಾಡಿಗೆ ಸ್ವಲ್ಪ ಡೀಸೆಲ್ ಹಾಕೊಂಡು ಹೊರಟ್ವಿ. ಈ ಕಡೆ ರೂಟಲ್ಲಿ ಪ್ರಯಾಣ ಮಾಡ್ದೇನೆ ತುಂಬಾ ದಿನಗಳೇ ಆಗಿತ್ತು. ಇದ್ ಬಂದು ಭಟ್ಕಳ್. ಭಟ್ಕಳ್ ಸರ್ಕಲ್ ನೋಡಿದ್ರೇನೆ ಗೊತ್ತಾಗ್ತದೆ ಭಟ್ಕಳ್ ಅಂತ. ಹಾಗೆ ಹೋಗ್ತಾ 2 ಟೋಲ್ ಗೇಟ್ ಕೂಡ ಸಿಗ್ತದೆ. ಒಂದು ಶಿರೂರು ಟೋಲ್ ಗೇಟು, ಇನ್ನ ಒಂದು ಉಡುಪಿ ಹತ್ತತ್ರ ಸಿಗುವಂತಹ ಟೋಲ್ ಗೇಟು. ಎರಡನ್ನೂ ಕೂಡ ದಾಟಿ ಬಂದ್ವಿ. ಇಲ್ಲಿ ಕಿರುಮಂತ್ರಾಲಯ ಇದೆ ಅಲ್ವಾ, ಬರುವಾಗ ಬಂದ್ರೆ ಆಯ್ತು ಅನ್ಕೊಂಡು ಹಾಗೆ ಹೋದ್ವಿ. ಹಂಗೂನು ಬರುವಾಗ್ಲೂನು ನಮ್ಗೆ ಹೋಗೋದಕ್ಕಾಗಿಲ್ಲ, ಸಂಜೆ ಆಗ್ಬಿಟ್ಟಿತ್ತು ರಿಟರ್ನ್ ಬರ್ತಾ. ಇನ್ನ ಒಂದು 2-3 ಡೇಸ್ ನಿಮ್ಗೆ ಟ್ರಿಪ್ ಇನ್ ವ್ಲಾಗ್ ಬರ್ತದೆ. ಟ್ರಿಪ್ ಅಲ್ಲಿ ಇರುವಾಗ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಹಂಗಾಗಿ ತ್ರಾಸಿ ಬೀಚ್ ಎಲ್ಲ ದಾಟಿ ಬರ್ತಾ ಇದೀವಿ. ಇದ್ ಬಂದು ತ್ರಾಸಿ ಬೀಚ್. ಇವಾಗ ನಾವು ಕುಂದಾಪುರದಲ್ಲಿ ಇದೀವಿ. ಹೋಟೆಲ್ ಹರ್ಷಾಗೆ ಹೋಗ್ಬಿಟ್ಟು ಸ್ವಲ್ಪ ಏನಾದ್ರೂ ತಿನ್ಕೊಂಡು ಹೋಗುವ ಅಂತ. ಇನ್ನ ತುಂಬಾ ದೂರ ಜರ್ನಿ ಮಾಡ್ಬೇಕಲ್ವಾ, ಎಲ್ಲರಿಗೂ ಸ್ವಲ್ಪ ಹಶ್ವೆ ಆಗ್ತಾ ಇತ್ತು, ಹಂಗಾಗಿ ಇಲ್ಲಿ ಬಂದ್ವಿ.
ಎಂತ ಬೇಕು ನಿಮಗೆ?
ಎಲ್ಲರೂನು ಮಸಾಲೆ ದೋಸೆನೆ ಆರ್ಡರ್ ಮಾಡಿದ್ವಿ. ಹಾಗೆ ಸೆಟ್ ದೋಸೆ ಕೂಡ ಒಂದ್ ಪ್ಲೇಟ್ ತಗೊಂಡಿದ್ರು ಟೇಸ್ಟ್ ನೋಡೋದಕ್ಕೆ ಅಂತ, ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ನಾನ್ ಸಾಮಾನ್ಯವಾಗಿ ಹೋಟೆಲ್ ಹೋದಾಗ ಮಸಾಲೆ ದೋಸೆ ತಿನ್ನೋದೇ ಜಾಸ್ತಿ. ಪಾಪುಗೂ ಕೂಡ ತುಂಬಾ ಇಷ್ಟ, ಅವ್ನ್ ಎಲ್ ಹೋದ್ರುನು ತಿನ್ನೋದೇ ಮಸಾಲೆ ದೋಸೆ. ದೋಸೆ ಎಲ್ಲ ತಿಂದು ಟೀ ಎಲ್ಲ ಕುಡ್ಬಿಟ್ಟು ಇಲ್ಲಿಂದ ನಾವು ಹೊರಟ್ವಿ. ಹೋಟೆಲ್ ತುಂಬಾ ಚೆನ್ನಾಗಿದೆ. ಹಾಗೆ ಪಕ್ಕದಲ್ಲಿ ಮದ್ವೆ ಹಾಲ್ ಎಲ್ಲ ಇದೆ. ಇಲ್ಲಿ ಒಂದು ಮದ್ವೆ ಕೂಡ ನಡೀತಾ ಇತ್ತು. ಕಾರೆಲ್ಲ ಬಂದು ಪಾರ್ಕಿಂಗ್ ಆಗಿತ್ತು.
ಕಾರ್ ಪಾರ್ಕಿಂಗ್ ಮಾಡಿದ ಕಡೆ ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ಕೆಲವೊಂದು ಫೋಟೋಸ್ ಎಲ್ಲ ತಗೊಂಡ್ವಿ. ಸ್ವಲ್ಪ ಬಿಸ್ಲಿತ್ತು, ಆದ್ರೂನು ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ಹೊರಟ್ವಿ.
ಫೋಟೋ ತಗೊಳಕ್ ಒಳ್ಳೆ ಜಾಗ ಅಲ್ಲ, ತೆಗಿತೆ.
ಮುಂಚೆ ಎಲ್ಲ ನನ್ಗೆ ಎಷ್ಟೇ ದೂರ ಪ್ರಯಾಣ ಮಾಡಿದ್ರುನು ಏನು ಅನಿಸ್ತಾ ಇರ್ಲಿಲ್ಲ. ಇತ್ತೀಚೆಗೆ ಗಾಡಿ ಹತ್ತಿದ್ರೆ ಸಾಕು, ನನ್ಗೆ ಆಗೋದೇ ಇಲ್ಲ. ವಿಪರೀತ ಸುಸ್ತು, ತಲೆ ಸುತ್ತೋದು ಈ ತರ ಎಲ್ಲ ಆಗ್ತದೆ. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಇಲ್ಲಿ ಒಂದು ಅಂಗಡಿ ಇತ್ತು, ಅಲ್ಲಿ ನಿಲ್ಸಿದ್ರು. ನಾನು ಚಾಕ್ಲೇಟ್ ತರೋದಕ್ಕೆ ಹೋಗಿದ್ದೆ, ನಿಂಬೆ ಹಣ್ಣಿನ ಚಾಕ್ಲೇಟು. ಈ ರೂಟಲ್ಲಿ ನೀವೇನಾದ್ರೂ ಪ್ರಯಾಣ ಮಾಡ್ತೀರಿ, ಟ್ರಿಪ್ ಬರ್ತೀರಿ ಅಂತಂದ್ರೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡ್ಬೋದು, ಆನೆಗುಡ್ಡ ನೋಡ್ಬೋದು. ನಾವಿಲ್ಲೆಲ್ಲ ದೇವರ ದರ್ಶನ ಮಾಡಿದ್ವಿ ಮುಂಚೆ ಎಲ್ಲಾನು. ಹಾಗಾಗಿ ಮತ್ತೆ ಇಲ್ಲೆಲ್ಲ ಹೋಗ್ಲಿಲ್ಲ, ಹೊರನಾಡ್ ಹೋಗೋದಕ್ಕೆ ತುಂಬಾ ಲೇಟ್ ಆಗ್ತದೆ ಅಂತ ಹೇಳಿ.
ಕಾರ್ಕಳ. ಇಲ್ಲಿ ಯಕ್ಷಗಾನ ನಡೀತಿತ್ತಲ್ಲ.
ಗಟ್ಟಿ ಕೂತಕ್ಕಂದ ಬೀಳ್ತೀರಿ ನೋಡಿ ಈಗ ನೀವು.
ಅಲ್ಲಿ ಯಾರೋ ಇಟ್ಟಾರಲ್ಲ ಮೇಲೆ.
ಅವ್ರೆಂತ ಗಾಳಿ ಆಗ್ತದೆ. ಅಲ್ಲ, ನೋಡಿದ್ರೆ ಹಂಗೆ ಅನಿಸ್ತದೆ, ಗಾಳಿ
ಗಾಳ ಆಗ್ತಿದ್ಯಾ? ಹಾಯ್ ಮಾಡ್ತಾವನವ.
ಅವ್ನ್ ಲೆಕ್ಕ ನಮ್ ನೆಂಟ್ರು. ಯಾರೋ ನಮ್ ನೆಂಟ್ರು.
ಮೇಲೆ ಮೇಲೆ ಅಲ್ಲೊಂದು ಮೂರ್ತಿ ಮಾಡಿರುವಾಗ ಪರಶುರಾಮಂದು ಕಡೆಗೆ ಮೂರ್ತಿ ಹಾಕು.
ಪಾಪುದು ಒಂದು ಫೇವ್ರೆಟ್ ಸಾಂಗ್ ಬರ್ತಾ ಇತ್ತು, ಹಂಗಾಗಿ ಡಾನ್ಸ್ ಮಾಡ್ತಾ ಇದ್ದ ಪಾಪು. ರಿಪೀಟ್ ಹಾಕೊಂಡು ಒಂದ್ ಎರಡ್ ಮೂರ್ ಸಾರಿ ಡಾನ್ಸ್ ಮಾಡಿದ್ದಾನೆ ಸಾಂಗ್ ಹಾಕೊಂಡು. ಈ ಕಡೆ ಲೊಕೇಶನ್ ಮಾತ್ರ ತುಂಬಾ ಸಖತ್ತಾಗಿದೆ. ಸಾಮಾನ್ಯವಾಗಿ ನಮ್ ಈ ಕಡೆ ಟ್ರಿಪ್ ಬರೋದೇನೆ ಜಾಸ್ತಿ ಹೊರಗಡೆಯಿಂದೆಲ್ಲ ಬರ್ತಾರೆ, ಮಡಿಕೇರಿ ಆ ಕಡೆಯಿಂದೆಲ್ಲ ಬರ್ತಾರೆ, ಬ್ಯಾಂಗ್ಳೂರು, ಮೈಸೂರು ಆ ಕಡೆಯಿಂದೆಲ್ಲಾನು.
Welcome to Kudremukh National Park. ನಾವೊಂದು ಸರ್ತಿ ಮಂಜು ರಾತ್ರಿಗೆ ಇಲ್ಲೇ ಮಲಗಿರಿ, ಇಲ್ಲೇ ಇದೆಲ್ಲ ಗೂಡಂಗಡಿ ಆಗಿತ್ತು. ಇದೆಲ್ಲ ಹೋಟೆಲ್ ಸೆಟ್ರ್ ಹಾಕೋದು ನೋಡು, ಎಷ್ಟು ಗೂಡಂಗಡಿ ಆಗಿತ್ತು. ಪ್ಲಾಸ್ಟಿಕ್ ಎಲ್ಲ ಒಟ್ಟಾಕೋಂಗಿಲ್ಲ.
ಇಲ್ಲಿ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಇದೆಯಂತೆ, ಬೋರ್ಡ್ ಹಾಕಿದ್ರು. ನಮ್ಮನೆಯವರೆಲ್ಲ ಹೇಳ್ತಾ ಇದ್ರು, ನಾವೆಲ್ಲ ನೋಡಿದ್ವಿ ಅಂತ. ಹಂಗೆ ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ, ಟೈಮ್ ಅನ್ನ ಏನೋ ಎಂಟ್ರಿ ಮಾಡ್ಕೊಳ್ತಾರೆ.
ಹ್ಮ್.
ಇಲ್ಲಿ ಚೆಕ್ ಪೋಸ್ಟ್ ಹತ್ರ ಸ್ನಾಕ್ಸ್ ಎಲ್ಲ ತಗೊಂಡಿದ್ರು. ಎಲ್ಲ ಸ್ನಾಕ್ಸ್ ಎಲ್ಲ ತಿನ್ಕೊಂಡು ಹೋಗ್ತಾ ಇದೀವಿ. ಎಲ್ಲಾರು ಸೇರ್ಕೊಂಡು ಹೋದ್ರೆ ಏನೋ ಒಂಥರ ಮಜಾ ಅಲ್ವಾ? ಇಬ್ರು ಒಬ್ರು ಟ್ರಿಪ್ ಹೋದ್ರೆಲ್ಲ ಮಜಾ ಇರೋದಿಲ್ಲ.
ಇದಿಷ್ಟು ನಮ್ಮ ತಿಂಡಿ ಪೊಟ್ಲೆ.
ಇಲ್ಲಿ ಒಂದಿದೆ.
ಅದು ಬಿಟ್ಟರೆ ಎಲ್ಲಿ ಹೋಗ್ತಾರ ನಮಗೆ ಕುದುರೆಮುಖ ಅಲ್ಲ?
ಹಾ, ಕುದುರೆಮುಖ.
ಇಲ್ಲ, ಆಗ್ಲಿಲ್ಲ, ಬರೀ ಮರ.
ನೀವು ನಿಮ್ಮಂಥವ್ರು ಕೊಯ್ತ್ರಿ ಅಂತೇಳಿ ಇಡ್ಲಿಲ್ಲ ಅವರಲ್ಲಿ.
ಮಂಗಲ ತಿನ್ಕೊಂಡು ಹೋಗುತ್ತೆ.
ಇಲ್ಲಿ ಒಂದ್ ಕಡೆ ಲೊಕೇಶನ್ ಚಂದ ಇದೆ ಅಂತ ಗಾಡಿ ನಿಲ್ಸಿ ಫೋಟೋಸ್ ಎಲ್ಲ ತಗೊಂಡ್ವಿ. ಜಾಸ್ತಿ ಹೊತ್ತು ಗಾಡಿ ನಿಲ್ಸೋದಕ್ ಬಿಡೋದಿಲ್ಲ, ಒಂದ್ ಸ್ವಲ್ಪ ಹೊತ್ತು ನಿಲ್ಸಿದ್ವಿ, ಒಂದ್ 5 ನಿಮಿಷ ಅಷ್ಟೇನೆ.
ಮೊದ್ಲು.
ಈಗ ನೀವು ಎಂತ ಮಾಡ್ತೀರಿ?
ಸರ್ ರವಿ ರಾಶಿ ತುದೇವ್ ಬೇಡ.
ಅವ್ರು ಎಲ್ಲ
ಗ್ಲಾಸ್ ಇಳಿಸ್ಕೊಂಡದ್ದೆ ನಡೀತದೆ.
ನಡೀತದೆ ನಡೀತದೆ.
ಇಷ್ಟೊತ್ತು ಆರಾಮಿದ್ದ, AC ಹಾಕಿದ್ ಕೂಡ ಮತ್ತೆ ತಡ್ತಾ ಇತ್ತು ಅಂತ.
ಹ್ಮ್.
ಯಪ್ಪ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಶುರು ಆಗಿ ಹೋಗದ ಪಿಕ್ಚರು.
ಅದೇ ಇಲ್ಲಿ ನೋಡಿ.
ಟಾಪ್ ಅದಲ್ಲ ನಾವು.
ನೀವೆಂತ ಅಷ್ಟು ಹತ್ರ ಹೋಗಿ ಜೂಮ್ ಮಾಡಿದ್ರಿ?
ಏ ರವಿ, ಕಿರಣ.
ಇಲ್ಲಿ ಎಲ್ಲಾರು ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡ್ವಿ. ಕೆಲವೊಂದು ಫೋಟೋನ ಆಡ್ ಮಾಡಿದೀನಿ, ಕೆಲವೊಂದು ಅಂದ್ರೆ ಒಬ್ಬೊಬ್ಬರು ಮೊಬೈಲ್ ಅಲ್ಲಿ ಇದೆ, ಹಂಗಾಗಿ ಎಲ್ಲ ಫೋಟೋನು <laughs> ಆಡ್ ಮಾಡೋದಕ್ಕಾಗ್ಲಿಲ್ಲ. ಈ ಲೊಕೇಶನ್ ಮಾತ್ರ ತುಂಬಾ ಚಂದ ಇದೆ ಆಯ್ತಾ. ಒಂಥರ ಈ ಕಡೆ ವಾತಾವರಣನೇ ಫುಲ್ ತಣ್ಣಗೆ, ಎಷ್ಟು ಬಿಸಿಲಿದ್ರೂನು ಕೂಡ ಒಂಥರ ತಣ್ಣಗಿದೆ ವಾತಾವರಣ. ಅಂದ್ರೆ ಫುಲ್ ನೇಚರ್ ಅಲ್ವಾ ಈ ಕಡೆ, ಹಂಗಾಗಿ.
ಕೊಡ್ರಿ ರೀಲ್ಸ್ ಇನ್ಸ್ಟಾಗ್ರಾಮ್ ಹಾಕೊಂಡ್ಲಿ ಮಂಜಣ್ಣ ಪಾಪ.
ನೀವೇ ಹಾಕಿ, ನೀವೇ ಹಾಕಿ.
ಸಿಂಗಸಾರ್ ಸಫಾರಿ ಎಲ್ಲ ಇಲ್ಲಿಂದ ಹೋಗುದು, ಒಳಗೆ ಪ್ರವೇಶ ಇಲ್ಲ ಅಂತ ಕೊಟ್ಟಾರೆ. ಒಟ್ಟಿನಲ್ಲಿ ಹಿಂಗಿಂದ ಒಳಗೆ ಕರ್ಕೊಂಡು ಹೋಗ್ತಾರೆ.
ಮಂಗನ ರಾಶಿ.
ಗ್ಲಾಸ್ ಹಾಕಣಿ, ಗ್ಲಾಸ್.
ಗ್ಲಾಸ್ ಹಾಕೊಂಡು
ರೀ, ಒಂಚೂರು ಗ್ಲಾಸ್ ಏರ್ಸಿ.
ಎಲ್ಲ ಗ್ಲಾಸ್ ಸರ್.
ಫುಲ್ ಏರ್ಸ್ಬೇಕು ಗೊತ್ತಿಲ್ವಲ್ಲ ಹಂಗ.
ಆದ್ರೂ ಹೇಳಕ್ ಹೋಗುದಿಲ್ಲ,
ಅದ್ರ ಮುಸುಡಿ ನೋಡಿ.
ಕೆಂಪು ಮಂಗ.
ಡೇಂಜರು.
ಇವರು ಬೈಕಲ್ಲಿ ಇಳ್ದಿರಲ್ಲ ಅವ್ರೆ.
ಹೌದು, ಇವರೆಲ್ಲ
ಕೆಂಪು ಮುಖ ನೋಡು.
ಹೋಗ್ ನೋಡ್ದೆ.
ಕತ್ತಿ ಗಂಟೆ ನೋಡು ಎಷ್ಟು.
ಹರಕೆಲ್ಲ
ನೋಡಲ್ಲ.
ನಿಲ್ಲಿತೀನಿ.
ಇದೆಂತದ್ದು ಇದು ಕುದುರೆ ಮುಖದ ಅಷ್ಟು ಉದ್ದ ಉಂಟು.
ನೋಡು ನೋಡು ಎಂತ. ಇಲ್ಲಿ ವಾಹನ ನಿಲ್ಲಿಸಬಾರದು.
ವಿಶ್ವ ಪರಂಪರೆ ತಾಣ.
ವಿಶ್ವ ಪರಂಪರೆ ತಾಣ.
ಆ ಬೋರ್ಡ್ ಇದು ಮಾಡು.
ಹಾಂ.
ಇಲ್ಲಿಂದ ಟ್ರೆಕ್ಕಿಂಗ್ ಇರ್ಬೇಕು.
ಪಶ್ಚಿಮ ಘಟ್ಟದಲ್ಲಿ.
ಇದೇನು ಬರೀ ಪೇರ್ಲೆ ಗಿಡನ?
ಹೌದಲ್ಲಕ್ಕ, ಒಂದು ಪೇರ್ಲುಂಡು ಬೀಳ್ಲಿಲ್ಲ ಆದ್ರೂ ಕೊಯ್ಕ ಬರು.
ಅದು ಮಂಗ ಇಡುದಿಲ್ಲ, ಮಿಜ್ರೆ ಇಡುದಿಲ್ಲ.
ಚಿಕ್ಕ ಇಲ್ಲ, ಇಂಟ್ರೆಸ್ಟಿಂಗ್ ಇಲ್ಲ.
ತಿಂತದೆ.
ಇಂಟ್ರೆಸ್ಟಿಂಗ್ ಇಲ್ಲ ತಡಿ.
ಇದು ಇಲ್ಲ ಆಗೈತಿ, ಹೊಸ್ದಾಗಿ ಮಾಡೋದು. ಇಲ್ಲಿ
ಇದ್ ಬಂದು ಕುದುರೆಮುಖ ರೂಟು. ಅಂದ್ರೆ ಎರಡ್ ಕಡೆ ರೂಟ್ ಅಲ್ಲಿ ಹೊರನಾಡಿಗೆ ಹೋಗೋದಕ್ಕಾಗ್ತದೆ, ಒಂದು ಆಗುಂಬೆ ಮೇಲೆ ಹೋಗ್ಲಿಕ್ಕಾಗ್ತದೆ. ಹಂಗಾಗಿ ನಾನು ಹೇಳ್ತಾ ಇರೋದು. ಇಲ್ಲಿ ಪ್ಲೇಸ್ ಮಾತ್ರ ನಮ್ಮೂರ್ ಕಡೆಗಿಂತಲೂನು ಚಂದ. ನೋಡಿದ್ರೇನೆ ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು. ಫುಲ್ ಹಸ್ರ್ ಹಸ್ರು ಎಲ್ ನೋಡಿದ್ರುನು. ಕೆಲವೊಂದು ಕಡೆ ಅಲ್ಲಲ್ಲಿ ಗಾಡಿನ ನಿಲ್ಸಿ ಫೋಟೋಸ್ ಎಲ್ಲ ತಗೊಂಡ್ವಿ. ಎಲ್ಲರೂ ಕೂಡ ಫೋಟೋಸ್ ಎಲ್ಲ ತಗೊಳ್ತಾ ನಿಂತಿರ್ತಾರೆ. ಟೂ ವೀಲರ್ ಅಲ್ಲಿ ಇಬ್ರು ಬಂದಿದ್ರು, ಅವರು ಕೂಡ ನಮ್ಗಿಂತ ಸ್ವಲ್ಪ ಮುಂದಕ್ಕೆ ನಿಂತು ಫೋಟೋಸ್ ತಗೊಳ್ತಾ ಇದ್ರು. ವಾತಾವರಣ ನೋಡಿ ಎಷ್ಟು ಚಂದ ಅಲ್ವಾ.
ಮುದ್ದು ನೋಡ್ದೆ.
ಅದು ರೋಡಲ್ಲಿ ಬಾವು ನಮಗೆ ಅಲ್ವೇ ಸರ್, ನಾವು ಬರ್ಬೇಕು ಹೀಗೆ ಸಿಗ್ತಾನೆ ಹಾಕ್ಬಿಟ್ರು ಕಡೆಗೆ ಸಡನ್.
ಕುದುರೆ ಮುಖದ ಸ್ನೇಕ್.
ಹೋಯ್ತು.
ನಾವು ಕಮ್ಮಿ
ಸಣ್ಣವು ನಮಗೆ ನಮ್ಮ ಮನೆ ಮುಂದೆ ಇತ್ತು.
ಮುಖ ಮುಚ್ಚಿಟ್ರೆ.
ಹೌದೇ ಇದೆಯಾ?
ಒಳಗೆ ಬಿಡ್ತಾರ ಕೇಳ ಬೇಕಂತ.
ಮಂಗ.
ಹ್ಮ್.
ಒಳಗೆ ಬಿಡ್ತಾರ ಕೇಳ.
ಹ್ಮ್. ಮಲ್ನಾಡು ಅಡಿಕೆ.
ಮಲ್ನಾಡಡಿಕೆ.
ಮಲ್ಲಂ ಬಿಗ್ ಬಾಸ್ ಹೋಗೋದಿಲ್ಲ ಈ ಸರಿ.
ಚಂದ ಅಲ್ಲ ಅದೇ.
ದೊಡ್ಡ ಸೌಕರ್ಯ ಆಗ್ಬಿಟ್ಟಿದೆ ಅಲ್ಲ.
ಹಾ, ಎಲ್ಲರೂ
ಗದ್ದೆ ಎಲ್ಲ.
ಅಯ್ಯಪ್ಪ, ಏನ್ ಚಂದ ನೋಡೋಣ ಅವನ.
ಶ್ರೀಮಂತ.
ಗದ್ದೆ.
ಕೆಳಗೂ ಮನೆ ಅದೇ ನೋಡಿ ಕೆಳಗೆ.
ಗದ್ದೆ, ಅಡಕೆ.
ಅವರೆಲ್ಲ ಬಡವರು ಅವ್ರ ಮನೆ.
ಅವ್ರ ಜಮೀನ್ದಾರ, ದೊಡ್ಡ ದೊಡ್ಡ ಜಮೀನ್ದಾರ.
ಹೌದು ಹೌದಪ್ಪ.
ಕಿರಣನ್ ಮೊಬೈಲಲ್ಲಿ ವಿಡಿಯೋ ಮಾತ್ರ ಮಸ್ತ್ ಬರ್ತದೆ.
ಅಲ್ಲಿ ಅಲ್ಲಿ ಒಂದು ಅಲ್ಲಿ ಅಲ್ಲಿ ನೋಡು, ಆ ಕಡೆ ಹೆಂಗದ.
ಹಾ.
ಕಿರಣನ್ ಮೊಬೈಲಲ್ಲಿ ವಿಡಿಯೋ ಮಾತ್ರ ಮಸ್ತ್ ಬರ್ತದೆ.
ನೋಡೋ ಮರ, ಹೆಂಗ್ ಕಾಣ್ತದ್ರಿ ಮರ ಅವನ ಮನೆ ಇದ್ರ ಮೇಲೆ.
ನಮಗಷ್ಟು ಎಕ್ರೆ ಕಾಪಿ ಅವ್ರು ಹೇಳ್ತಾರೆ ನೋಡು, ನಮ್ಗೆ ಇಂತಿಷ್ಟು ಎಕರೆ ಕಾಫಿ ತೋಟ ಐತಿ ಅಂತ.
ಅಲ್ಲ, ಯಾರಿಗೆಲ್ಲ ಸೋಫಾ ಮೇಲೆ ಕೂತ್ಕೊಂಡ್ರು ಕಣ ಉಂಡುಗಳ್ಳಿ.
ಚಂದ.
ಹೋಟೆಲ್ ಅದು. ಹೋಗ್ಬಾ.
ಇಲ್ಲಿ ಹೊರನಾಡು ಹತ್ರ ಟೀ ಎಸ್ಟೇಟು, ಕಾಫಿ ತೋಟ ಇವೆಲ್ಲ ಜಾಸ್ತಿ ಹೊರನಾಡು, ಶೃಂಗೇರಿ ಆ ಕಡೆ ಎಲ್ಲಾನು. ಇಲ್ಲಿ ಟೀ ಎಸ್ಟೇಟ್ ಇತ್ತು, ತುಂಬಾ ಚಂದ ಇತ್ತು ಆಯ್ತಾ ನೋಡೋದಕ್ಕೆ. ಹಂಗೆ ಅಂದ್ರೆ ಇಲ್ಲಿ ನಿಂತು ಫೋಟೋಸ್ ಎಲ್ಲ ತಗೊಳ್ಳಿಲ್ಲ, ಟೈಮ್ ಆಗ್ಬಿಟ್ಟಿತ್ತು. 3:30 3 ಗಂಟೆನೋ ಹೊರನಾಡು ಅನ್ನಪೂರ್ಣೇಶ್ವರಿಯಲ್ಲಿ ಊಟ ಲಾಸ್ಟ್ ಆಗಿತ್ತು. ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ ಬಂದು ಊಟ ಮಾಡ್ದೇನೆ ಹೋಗ್ಬಾರ್ದು ಅಂತ ಹೇಳಿ ಮತ್ತೆ ಇಲ್ಲಿ ಗಾಡಿನ ನಿಲ್ಸಿಲ್ಲ. ನಾವು ಸಂಜೆ ಶೃಂಗೇರಿ ಹೋಗ್ಬೇಕಿತ್ತು, ಹಂಗಾಗಿ.
ಹಾ ಹಾ.
ದೇವಸ್ಥಾನಕ್ಕೆ ದಾರಿ ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ ದೇವ್ರೇ.
ಮೊದ್ಲಿನ ದಾರಿ ಇದೆ.
ಇದೇ ದಾರಿ ಈಗ ಇಲ್ಲೇ ಮ್ಯಾನೇಜ್ ಬಿಟ್ರೆ. ಹಾ ಹಾ. ಏನ್ ಸೊಗಸು, ಏನ್ ಸೊಗಸು.
ಜನ ಸುಮಾರು ಇದ್ದಾರೆ ಊಟ ಮಾಡಿ.
ಈ ಆಚೆಗೆಲ್ಲ ಸಿಕ್ಕರೆ ಪಾರ್ಕ್ ಎಲ್ಲ ಇಡುದು ಹತ್ರ ಆಯ್ತು.
ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾ ಇದ್ರು, ಮೊದ್ಲಿಗೆ ಊಟ ಮಾಡಿ ನಂತರ ದೇವರ ದರ್ಶನ ಮಾಡಿ, ಇಲ್ಲ ಅಂತಂದ್ರೆ ಊಟ ಕ್ಲೋಸ್ ಆಗ್ತದೆ ಅಂತ. ನಾವು ಬರುವಷ್ಟರಲ್ಲಿ 3 ಗಂಟೆ ಆಗ್ಬಿಟ್ಟಿತ್ತು. ಇವಾಗ ನಾವು ಊಟದ ಹಾಲ್ ಕಡೆ ಹೋದ್ವಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಿಮ್ಗೂ ಕೂಡ ನಾನು ದೇವರ ದರ್ಶನ ಮಾಡಿಸಿದೀನಿ. ಈ ವಿಡಿಯೋ ಕ್ಲಿಪ್ಪಿಂಗ್ ಅಲ್ಲಿ ಅಂದ್ರೆ ನೇಚರ್ ಎಲ್ಲ ತುಂಬಾ ಚಂದ ಇತ್ತಲ್ವಾ, ಎಡಿಟಿಂಗ್ ಮಾಡಿ ಕಟ್ ಮಾಡೋದ್ ಹಾಕೋದಕ್ಕೆ ಮನ್ಸ್ ಬಂದಿಲ್ಲ. ಒಂದಿಷ್ಟು ಕ್ಲಿಪ್ಪಿಂಗ್ ಅನ್ನ ಕಟ್ ಮಾಡಿ ಹಾಕಿದ್ವಿ. ಆದ್ರೂನು ಅಂದ್ರೆ ಒಳ್ಳೊಳ್ಳೆ ಲೊಕೇಶನ್ ಇದ್ ಕಡೆ ಎಲ್ಲ ವಿಡಿಯೋ ಅಂದ್ರೆ ತುಂಬಾ ಎಡಿಟ್ ಮಾಡಿಲ್ಲ. ಹಂಗಾಗಿ ನಂತರ ನಿಮ್ಗೆ ದೇವರ ದರ್ಶನ ಮಾಡ್ಸಿದೀನಿ ಆಯ್ತಾ. ಹೊರನಾಡು ಅನ್ನಪೂರ್ಣೇಶ್ವರಿಗೆ ನಾನು ಬಂದಿದ್ದೆ ಯಾವಾಗ ಅಂತಂದ್ರೆ ಪಾಪು ಸಣ್ಣ ಇದ್ದ, ಆಯುಷಂಗೆ 2.5 ವರ್ಷ ಆಗಿತ್ತು. ಆವಾಗ ನಾವೆಲ್ಲರೂ ಬಂದಿದ್ವಿ. ಅತ್ತೆ ಮಾವ, ಬಾವ ಅವ್ರ ಫ್ಯಾಮಿಲಿ, ನಾವು ಎಲ್ಲರೂ ಬಂದಿದ್ವಿ. ಇದು ಎರಡನೇ ಬಾರಿ ನಾನು ಬರ್ತಾ ಇರೋದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.